ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಫೆಬ್ರವರಿ 2025ರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಈಗ ವೃಷಭ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡೋಣ. ಗುರು ಒಂದನೇ ಮನೆಯಲ್ಲಿ, ಕುಜ ದ್ವಿತೀಯದಲ್ಲಿ, ಕೇತು ಪಂಚಮದಲ್ಲಿ, ರವಿ ಬುಧ ಶನಿ ಪ್ರಾರಂಭದಲ್ಲಿ 10ನೇ ಮನೆಯಲ್ಲಿ, ಬುಧ ನಂತರದಲ್ಲಿ 11ನೇ ಮನೆಗೆ, ಶುಕ್ರ ಮತ್ತು ರಾಹು 11ನೇ ಮನೆಯಲ್ಲಿರ್ತಾರೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಗೋಚಾರ ಫಲದಲ್ಲಿ ಅತ್ಯಂತ ಹೆಚ್ಚು ಶುಭ ಇರುವಂತಹ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ಫೆಬ್ರವರಿಯಲ್ಲಿದೆ. ಹೀಗೆ ಹೇಳಿದ ತಕ್ಷಣ ಏನು ಹೇಳ್ತೀರಿ ನೀವು? ಗುರುಗಳೇ, ಪ್ರತಿ ತಿಂಗಳು ಹಾಗೆ ಹೇಳ್ತೀರಿ, ನಮಗೆ ಯಾವುದೇ ಫಲ ಸಿಕ್ಕಿಲ್ಲ, ನಂಗೆ ಒಳ್ಳೇದಾಗಿಲ್ಲ ಅಂತ ಹೇಳ್ತೀರಿ. ನೋಡಿ, ಈ ಗೋಚಾರ ಫಲವೇ ಹಾಗೆ. ಇದು 100ಕ್ಕೆ ಭಾಗಶಃ ಒಂದು 80-90% ಜನರಿಗೆ ಇದು ನಾವು ಹೇಳಿದ್ದು ಸತ್ಯ ಆಗತ್ತೆ, ಆ ಶುಭ ಫಲ ಸಿಗತ್ತೆ. ಒಂದು 10% ಜನರಿಗೆ ಅದು ಸಿಕ್ಕಿರೋದಿಲ್ಲ. ಅವರು ವಿಡಿಯೋ ನೋಡಿದ ತಕ್ಷಣ ಅಯ್ಯೋ ನನಗೆ ಈ ಸೌಭಾಗ್ಯ ಸಿಗಲಿಲ್ಲ, ಅಥವಾ ಗುರುಗಳು ಸುಳ್ಳು ಹೇಳಿಬಿಟ್ರು, ಇದೆಲ್ಲವನ್ನ ಯೋಚನೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕೋಸ್ಕರವಾಗಿಯೇ ಉಚಿತವಾದಂತಹ ಭವಿಷ್ಯ ಯಾಕೆ ಬೇಕಿದು? ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕು. ಗೋಚಾರ ಫಲದಲ್ಲಿರ್ತಕ್ಕಂಥದ್ದು ನಮಗೆ ಸಿಕ್ಕಿಲ್ಲ ಅಂತಾದರೆ ಉಚಿತವಾದಂತಹ ಭವಿಷ್ಯದಲ್ಲಿ ನಮ್ಮ ಜನ್ಮ ಜಾತಕವನ್ನು ನಾವು ಪರಿಶೀಲನೆ ಮಾಡ್ಕೋಬಹುದು. ಹಾಗಾದ್ರೆ ಫೋನಲ್ಲಿ ಹೇಳ್ತೀರಾ? ಇಲ್ಲ, ಫೋನಲ್ಲಿ ಹೇಳ್ತಾ ಕೂತ್ಕೊಂಡ್ರೆ ಮುಗಿಯೋದೇ ಇಲ್ಲ. ಹಾಗಾಗಿ ಬೆಂಗಳೂರಿನ ಮಾದಾವರದಲ್ಲಿರ್ತಕ್ಕಂತಹ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ, ಹೆಸರಲ್ಲೇ ಹೇಳುವ ಹಾಗೆ ಭವಿಷ್ಯ, ಉತ್ತಮವಾದಂತಹ ಭವಿಷ್ಯವನ್ನು ರೂಪಿಸ್ತಕ್ಕಂತಹ ಮಹಾಗಣಪತಿಯ ಪುಣ್ಯಕ್ಷೇತ್ರ ಬೆಂಗಳೂರಿನ ಮಾದಾವರದ ಹತ್ರಕ್ಕಿದೆ. ವಾರದಲ್ಲಿ 5 ದಿನ, ಭಾನುವಾರದಿಂದ ಗುರುವಾರದವರೆಗೆ ಬೆಳಿಗ್ಗೆ ಒಂದು 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಕೂಡ ಉಚಿತವಾದಂತಹ ಜನ್ಮಜಾತಕ ಪರಿಶೀಲನೆ ಮಾಡ್ಬೋದು. ಅಥವಾ ಇಲ್ಲಿ ಕಾಲಜ್ಞಾನ ಇದ್ದಾವೆ, ಅಥವಾ ಜಲಪ್ರಶ್ನೆ ಇದ್ದಾವೆ, ಇದ್ರ ಮುಖಾಂತರ ನಮ್ಮ ಭವಿಷ್ಯವನ್ನು ತಿಳ್ಕೊಬೋದು. ಹಾಗಾದರೆ ಯಾರು ಎಷ್ಟೊತ್ತಿಗೆ ಬೇಕಾದರೂ ಬರ್ಬೋದು, ಹಾಗಿಲ್ಲ. ಯಾಕೆಂತಂದರೆ ಇಲ್ಲೂ ರಶ್ ಇರುತ್ತೆ, ಅಥವಾ ಒಂದೇ ದಿನ ಒತ್ತಡ ಮಾಡ್ಕೋಬಾರ್ದು. ಇದು ಹಾಗೆ ಕಂಟಿನ್ಯೂ ಇರುತ್ತೆ. ತಿಂಗಳಲ್ಲಿ 28, 29 ದಿನ, ಈ ತಿಂಗಳಲ್ಲಿ 28 ದಿನವೂ ಇರುತ್ತೆ ಫೆಬ್ರವರಿ ಆಗಿರೋದ್ರಿಂದ. ಹಾಗಾಗಿ ಇದು ನೀವು ಬರುವಂತಹ ಮುಂಚೆ ಫೋನ್ ಮಾಡಿ ನಿಮ್ಮ ಸಮಯವನ್ನು ಕನ್ಫರ್ಮ್ ಮಾಡಿಕೊಂಡು ನಾವು ಇದ್ದೀವ ಅನ್ನೋದನ್ನು ತಿಳ್ಕೊಂಡು ಬರಬೇಕು. ಆವಾಗ ಉಚಿತವಾದಂತಹ ಜನ್ಮಜಾತಕ ಪರಿಶೀಲನೆ ಮಾಡಿ ನಿಮಗೇನೇನು ನಾನು ಶುಭ ಫಲ ಸಿಗತ್ತೆ ಅಂತ ಹೇಳಿದ್ನೋ ಆ ಎಲ್ಲ ಫಲವೂ ಸಿಗುವ ಹಾಗೆ ಈ ಜನ್ಮಜಾತಕದಲ್ಲಿ ಅಥವಾ ಈ ಪ್ರಶ್ನೆಶಾಸ್ತ್ರದಲ್ಲಿ ನಾವು ಅದನ್ನು ಕಂಡುಹಿಡ್ಕೋಬಹುದು. ಓಕೆ, ಈಗ ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡೋಣ, ಏನೇನು ಒಳ್ಳೇದಾಗತ್ತೆ ಅನ್ನುವಂಥದ್ದು. ಗುರು ಜನ್ಮಸ್ಥ ಗುರು, ವೃಷಭ ರಾಶಿಯವರು ಅಂದ್ಕೊಂಡಂತಹ ಕೆಲಸಗಳಾಗೋದಿಲ್ಲ ಅನ್ನುವಂತಹ ಯೋಚನೆ ಇರುತ್ತೆ. ಗುರುವಿನ ಸ್ಮರಣೆ ಮಾಡ್ಕೋಬೇಕು. ಗುರು ಸ್ವಲ್ಪ ಯಾವುದೇ ಕೆಲಸದಲ್ಲೂ ಕೂಡ ಹಿನ್ನಡೆಯನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಸಕಾಲಕ್ಕಾಗ್ತಾ ಇಲ್ಲ, ಲೇಟ್ ಆಗೋಯ್ತು, ಮದುವೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರಿ ವೃಷಭ ರಾಶಿಗೆ, ಮದುವೆಗೆ ಒಳ್ಳೊಳ್ಳೆ ಪ್ರಪೋಸಲ್ ಬರೋದಿಲ್ಲ, ಬಂದಿರತಕ್ಕಂತಹ ಪ್ರಪೋಸಲ್ಗಳು ಲೈಕ್ ಆಗೋದಿಲ್ಲ. ಈ ಗುರು ಬಲದಿಂದ ಉಂಟಾಗುವಂಥ ಅಥವಾ ಪ್ರಮೋಷನ್ ಇನ್ನೇನು ಕೊಟ್ಬಿಡ್ತಾರೆ ನನಗೆ, ಇನ್ಕ್ರಿಮೆಂಟ್ ಸಿಕ್ಬಿಡತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಅದು ಲಾಸ್ಟ್ ಮೂಮೆಂಟಲ್ಲಿ ಹೆಲ್ಡಪ್ ಆಗುತ್ತೆ. ಎಷ್ಟೊಂದು ಜನ ಬರ್ತೀರಿ ನಮ್ಮ ಹತ್ರಕ್ಕೆ, ಗುರುಗಳೇ ನಾನು ಪ್ರಮೋಷನ್ ಲಿಸ್ಟಲ್ಲಿ ಇದ್ದೀನಿ, 3 ವರ್ಷ 4 ವರ್ಷದಿಂದ ಹಾಗೇ ಪೋಸ್ಟ್ಪೋಂಡ್ ಆಗ್ತಾ ಇದೆ ಅಂತ ಹೇಳಲ್ವಾ? ಈ ಜನ್ಮಸ್ಥ ಗುರು ಕಾರಣ ವೃಷಭ ರಾಶಿಯವರಿಗೆ. ಕುಜ ದ್ವಿತೀಯದಲ್ಲಿ ಕುಜನ ಪೊಸಿಷನ್ ಅನ್ನು ನೋಡಿದಂತಹ ಸಂದರ್ಭದಲ್ಲಿ ಧನಸ್ಥಾನದಲ್ಲಿ ಕುಜ, ಭೂಮಿ ಮಾರಾಟ ಮಾಡುವವರಿಗೆ, ಭೂಮಿಯನ್ನು ಕೊಂಡ್ಕೊಳ್ತಕ್ಕಂಥವ್ರಿಗೆ, ಆರೋಗ್ಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಇವರಿಗೆಲ್ಲ ಅತ್ಯಂತ ಹೆಚ್ಚು ಶುಭ ಯಶಸ್ಸು ಸಿಗತ್ತೆ ಧನಸ್ಥಾನದಲ್ಲಿ ಕುಜ ಇರುವಂತದ್ರಿಂದ. ಅವನಿಗೆ ಗೋಚಾರದಲ್ಲಿ ಶುಭ ಅಲ್ಲದೇ ಇದ್ದರೂ ಕೂಡ ಭೂಮಿಯನ್ನ ಮಾರಾಟ ಮಾಡ್ತಕ್ಕಂಥವ್ರು, ರೈತರು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಬಿಲ್ಡಿಂಗ್ ಕಟ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ವೃಷಭ ರಾಶಿಯವರಿಗೆ ಅತ್ಯಂತ ಹೆಚ್ಚು ಯಶಸ್ಸಾಗ್ತಾ ಹೋಗುತ್ತೆ ಫೆಬ್ರವರಿ ತಿಂಗಳಿನಲ್ಲಿ. ಕೇತು 5ನೇ ಮನೆಯಲ್ಲಿ ಪಂಚಮಾರಿಷ್ಟ ಕೇತು. ನೀವೆಷ್ಟೇ ಒಳ್ಳೆ ಕೆಲಸ ಮಾಡಿ ನಿಮಗೆ ತೊಂದರೆಯನ್ನ ಮಾಡುವವರು ಇದ್ದೇ ಇರ್ತಾರೆ, ಜಾಗರೂಕತೆಯಿಂದ ಇರಬೇಕು. ಶತ್ರುಕಾಟ ನಿವಾರಣೆ ಮಾಡಿಕೊಳ್ಬೇಕಾಗತ್ತೆ. 5ನೇ ಮನೆಯಲ್ಲಿ ಕೇತು ಇದ್ದಾಗ ನಿಮ್ಮ ಹೆಸರಿಗೆ ಮಸಿ ಬಳಿತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಆಗತ್ತೆ, ಅಥವಾ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಆಗತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಕೇತು ಅಭಿಮಾನ ದೇವತೆ ಯಾರು? ಮಹಾಗಣಪತಿ. ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ಅಲ್ಲಿ ಗಣಪತಿ ಆರಾಧನೆಯೂ ಆಗತ್ತೆ, ನಿಮ್ಮ ಭವಿಷ್ಯವನ್ನು ನೀವು ತಿಳ್ಕೊಂಡು ಹೋದಂಗೂ ಆಗತ್ತೆ. ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಂತರದಲ್ಲಿ ನೋಡೋಣ. ಹಾಗಂತ ಪರಿಹಾರನೂ ಉಚಿತವಾಗಿ ಗುರುಗಳೇ ಅಂತ ಕೇಳ್ಬೋದು ನಾವು. ಪರಿಹಾರ ಎಲ್ಲ ಉಚಿತ ಇಲ್ಲ, ಬರೀ ಸಲಹೆ, ಜ್ಯೋತಿಷ್ಯ ಸಲಹೆ, ಭವಿಷ್ಯ ಮಾತ್ರ ಉಚಿತ. ಯಾವುದೇ ಹಿಡನ್ ಚಾರ್ಜಸ್ ಇಲ್ಲ. ಮತ್ತೆ ಈ ಭವಿಷ್ಯದಲ್ಲಿ ನೀವು ಬಂದ ಮೇಲೆ ಅದಕ್ಕೆ ಇಷ್ಟು ಕೊಡಿ ಇದಕ್ಕಷ್ಟು ಕೊಡಿ ಅನ್ನೋದಿಲ್ಲ. ಪರಿಹಾರ ಬೇಕಾದ್ರೆ ನೀವು ಮಾಡ್ಕೋಬಹುದು ಅಷ್ಟೇ. ಇನ್ನು ರವಿ ಬುಧ ಶನಿ ನೋಡಿ 10ನೇ ಮನೆಯಲ್ಲಿದ್ದಾರೆ, ಅಂದರೆ ಕುಂಭರಾಶಿಯಲ್ಲಿದ್ದಾರೆ. ರವಿಗೆ ಇದು ಶನಿಯ ಮನೆ. ಅವನು ಮಕರ ರಾಶಿಯಲ್ಲಿದ್ದಾಗಲೂ ಶನಿ ಮನೆಯೇ ಆಗಿತ್ತು. ಇಲ್ಲಿ ಇದು ಕುಂಭರಾಶಿ, ಇದು ಶನಿಯ ಮನೆ. ಆದರೆ 10ನೇ ಮನೆ ಆಗಿರೋದ್ರಿಂದ ಕರ್ಮಸ್ಥಾನ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಬುಧ ಮತ್ತು ರವಿಯ ಉತ್ತಮವಾದಂತಹ ಸಂಯೋಗ. ವೃಷಭ ರಾಶಿಯವರಿಗೆ ಶುಭ ಇದೆ ಅಂತ ಹೇಳಿದ್ದು ಇದೇ ಕಾರಣಕ್ಕೋಸ್ಕರ ನಾನು ಪ್ರಮೋಷನ್ನು ಇನ್ಕ್ರಿಮೆಂಟು ಸಿಗತ್ತೆ. ನೀವೇನು ಅಂದ್ಕೊಳ್ತೀರೋ ವ್ಯವಹಾರ ಕ್ಷೇತ್ರದಲ್ಲಿ ದಿಢೀರ್ ಲಾಭ ಉಂಟಾಗತ್ತೆ, ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತೀರಿ, ಹಣ ಬರುತ್ತೆ, ಒಂಥರ ಲಾಟ್ರಿ ಇದ್ದಂಗೆ ಆಯ್ತಾ. ಆದ್ದರಿಂದಾಗಿ ನೀವು ಇಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಅಪೇಕ್ಷೆ ಪಡಬಹುದು, ಆಗತ್ತೆ ಅನ್ನುವಂತಹ ಆರ್ಥಿಕ ಲಾಭ, ಫೈನಾನ್ಷಿಯಲ್ ಗ್ರೋತ್ ಆಗತ್ತೆ ಅನ್ನುವಂತಹ ನಂಬಿಕೆಯಲ್ಲಿರಿ. ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ.
ನಂತರದಲ್ಲಿ ಬುಧ ಏನು ಮಾಡ್ತಾನೆ? ಬುಧ 11ನೇ ಮನೆಗೆ ಹೊರಟೋಗ್ತಾನೆ. ಕರ್ಮಸ್ಥಾನದಿಂದ ಏಕಾದಶ ಶುಭ ಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಶುಕ್ರ ಮತ್ತು ರಾಹು ಇದ್ದಾರೆ. ನೋಡಿ, ಶುಕ್ರ 11ನೇ ಮನೆಯ ಶುಕ್ರ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡ್ತಕ್ಕಂಥವನು. ಶುಕ್ರನಿಗೂ ಗೋಚಾರದಲ್ಲಿ ಶುಭ ಫಲ, ಅದೇ ರೀತಿಯಾಗಿ ಬುಧನಿಗೂ ಗೋಚಾರದಲ್ಲಿ ಶುಭ ಫಲ. ಬುಧ ಮತ್ತು ಶುಕ್ರರ ಸಂಯೋಗ ಲಕ್ಷ್ಮೀನಾರಾಯಣ ಯೋಗ ಉಂಟಾಗತ್ತೆ. ಹಲವಾರು ಡೆಫಿನೇಷನ್ಗಳಿದ್ದಾವೆ ಇಲ್ಲಿ. ಈ ಲಕ್ಷ್ಮೀನಾರಾಯಣ ಯೋಗ, ಬುಧ, ವಿಷ್ಣು, ಶುಕ್ರ, ಲಕ್ಷ್ಮಿ. ಹಾಗಾಗಿ ಈ ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ವಿಶೇಷವಾದಂತಹ ಧನಲಾಭ, ಆಸ್ತಿ ಖರೀದಿ, ಒಡವೆ ಖರೀದಿ ಇವೆಲ್ಲವೂ ಕೂಡ ಉಂಟಾಗತ್ತೆ. ವೃಷಭ ರಾಶಿಯವರಿಗೆ ಸಂತೋಷದಾಯಕವಾಗಿರ್ತಕ್ಕಂತಹ ಜೀವನವನ್ನು ನಡೆಸಿಕೊಳ್ಳಿಕ್ಕೆ ಈ ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಯೋಗ ಸಾಕು. ಇದು ಎರಡು ಸಿಕ್ತು ಅಂತಾದರೆ ವೃಷಭ ರಾಶಿಯವರಿಗೆ ಒಟ್ಟಾರೆ ನಾನೇನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ನಿಮಗೆ ಶುಭ ಫಲ ಜಾಸ್ತಿ ಇರತ್ತೆ ಅಂತ ಹೇಳಿದ್ನಲ್ಲ, ಅದೆಲ್ಲವೂ ಕೂಡ ಈ ಎರಡು ಯೋಗದಿಂದ ನಡೆಯುತ್ತೆ. ಇನ್ನು ರಾಹು 11ರಲ್ಲಿ ಏಕಾದಶ ಶುಭ ಸ್ಥಾನದಲ್ಲಿ ರಾಹು, ರಾಹುರ್ ಬಾಹುಬಲಂ, ಫಿಸಿಕಲ್ ಫಿಟ್ನೆಸ್ ಅನ್ನ ಕೊಡ್ತಕ್ಕಂಥವನು. ಅಂದರೆ ದೇಹ ಸ್ವಾಸ್ಥ್ಯವನ್ನು ತುಂಬ ಚೆನ್ನಾಗಿರ್ತಕ್ಕಂತಹ ರಾಹು 11ನೇ ಮನೆಯಲ್ಲಿದ್ದಾನೆ. ಅದು ಶುಕ್ರ ಮತ್ತು ಬುಧನ ಜೊತೆಯಲ್ಲಿ. ಏನು ಫಲ? ಆರೋಗ್ಯದಾಯಕವಾಗಿರ್ತೀರಿ, ಇಚ್ಛಾಶಕ್ತಿಯ ವೃದ್ಧಿ ಆಗ್ತಾ ಹೋಗುತ್ತೆ, ಯಾವುದೊಂದು ಕೆಲಸ ಮಾಡೋದಕ್ಕೆ ಆಸಕ್ತಿಗಳಿರುತ್ತೆ, ಅದು ವಿದ್ಯಾರ್ಥಿಗಳಾದ್ರೆ ಓದೋದಕ್ಕೆ ಆಸಕ್ತಿ ಇರುತ್ತೆ, ಉದ್ಯೋಗ ಹುಡುಕುವಂಥವ್ರಿಗೆ ಯಾವುದೋ ಒಂದು ಉದ್ಯೋಗ ಹುಡ್ಕೊಂಡು ನಾನು ಕೆಲಸ ಮಾಡ್ತೀನಿ ಅನ್ನುವಂತಹ ಯೋಗ ಬರುತ್ತೆ. ತಂದೆ ತಾಯಿಗಳು ಸಂತೋಷ ಪಡ್ತಾರೆ, ಮಕ್ಕಳು ಕೆಲಸಕ್ಕೆ ಹೋಗ್ತಾ ಇದ್ದಾರಲ್ಲಪ್ಪ ಅಂತ ವೃಷಭ ರಾಶಿಯವರಿಗೆ. ನೋಡಿ, ಈ ಎಲ್ಲ ಯೋಗಗಳು ಅಥವಾ ಹೊಸ ಹೊಸ ಟಾಸ್ಕ್ಗಳನ್ನು, ಜೀವನದಲ್ಲಿ ಬರುವಂತಹ ಹಲವು ರೀತಿಯಾದಂತಹ ಪರೀಕ್ಷೆಗಳು, ಅದನ್ನೆಲ್ಲ ಈಸಿಯಾಗಿ ಎದುರಿಸ್ತಾ ಹೋಗ್ತೀರಿ. ನಿಮ್ಮ ಹತ್ರ ಆಗಲ್ಲ ಅನ್ನುವಂತಹ ಮಾತೇ ಇರೋದಿಲ್ಲ. ಇದು ವೃಷಭ ರಾಶಿಯವರ ಜಾತಕ. ಹಾಗಾದರೆ ಇದು ಎಲ್ಲರಿಗೂ ಸಿಗಬೇಕಲ್ವಾ? ಅಲ್ಲಿ ಜನ್ಮಜಾತಕ ಪರಿಶೀಲನೆಯನ್ನು ಮಾಡ್ಕೊಳ್ಳಿ. ನೇರವಾಗಿ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ಉಚಿತವಾಗಿರುತ್ತೆ. ಜಲಪ್ರಶ್ನೆಯನ್ನು ತಿಳ್ಕೋಬೋದು. ಮತ್ತು ಇದು ಫ್ರೀ ಆಗಿರೋದ್ರಿಂದ 4 ಜನರಿಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಇಲ್ಲದೆ ಇದ್ರೂ ಬೇರೆ ಯಾರಿಗೋ ಒಬ್ರಿಗೆ ಅದು ಬರೋದಕ್ಕೆ ಹೆಲ್ಪ್ ಆಗತ್ತೆ, ಸಹಾಯವಾಗತ್ತೆ. ಫೋನ್ ಮಾಡಿಕೊಂಡು ಬನ್ನಿ. ಮತ್ತು ವಾರದಲ್ಲಿ 5 ದಿನ ಮಾತ್ರ, ಬೆಳಗ್ಗೆ 9ರಿಂದ 5 ಗಂಟೆ. ಹಾಗಾದರೆ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ತೀರಿ, ಗೋಚಾರ ಫಲದಲ್ಲಿ ಶುಭ ಇದೆ ಅನ್ನೋದನ್ನು ಸತ್ಯ ಮಾಡ್ಕೊಳ್ತೀರಿ ಅನ್ನುವಂತಹ ನಂಬಿಕೆಯಿಂದ ದೇವತಾ ಆರಾಧನೆ ಮಾಡ್ಕೋಬೇಕು. ಮಂತ್ರ ಹೇಳಬೇಕು ಅಂದರೆ ಏನು ಹೇಳಬೇಕು ನೋಡಿ, ಹಲವು ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಇಲ್ಲಿ ನೀವು ವಿಶೇಷವಾಗಿ ಮಹಾಲಕ್ಷ್ಮಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಡಿಸ್ಪ್ಲೇನಲ್ಲೂ ಬರುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೈ ಸಿಂಹವಾಹಿನ್ಯೈ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದಾಗಿ ನಿಮಗೆ ಲಕ್ಷ್ಮೀ ಕಟಾಕ್ಷ ಶುಭಯೋಗ ವೃದ್ಧಿಯಾಗತ್ತೆ. ಮತ್ತು ನಾನೇನೇನು ಶುಭ ಫಲ ಹೇಳಿದ್ನೋ ಅದೆಲ್ಲವೂ ಕೂಡ ನಿಮಗೆ ಸಿಗತ್ತೆ. ಹಾಗಾಗಿ ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ. ಈ ಮಂತ್ರ ಹೇಳ್ಕೊಂಡಂತಹ ಸಂದರ್ಭದಲ್ಲಿ, ಇದು ಮಹಾಲಕ್ಷ್ಮಿಯ ಮೂಲ ಮಂತ್ರ, ಈ ಮಂತ್ರವನ್ನು ಹೇಳ್ಕೊಂಡಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಡೆತಡೆಗಳು ಇರೋದಿಲ್ಲ, ನಿಮಗೆಲ್ಲವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಹಾಗಾದರೆ ನಂತರದಲ್ಲಿ ಗುರುಗಳೇ ನೀವು ಹೇಳಿದ್ ನನಗೆ ಸಿಗಲಿಲ್ಲ ಅಂತ ಹೇಳುವಂತಹ ಪ್ರಮೇಯವೇ ಬರೋದಿಲ್ಲ ಅಲ್ವಾ? ಹಾಗಾಗಿ ಮಹಾಲಕ್ಷ್ಮಿಯ ಮಂತ್ರ ಏನು ಮಂತ್ರ ಅದು?
ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೈ ಸಿಂಹವಾಹಿನ್ಯೈ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನವನ್ನು ಸುಭಿಕ್ಷೆ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ವೃಷಭ ರಾಶಿ ಫೆಬ್ರವರಿ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.